ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನಿಮಗೆಲ್ಲ ಹೊಸ ವರ್ಷದ ಶುಭೋದಯ. ಈ ದಿನ ನಾನು ನಿಮಗೆ ತೋರಿಸ್ತಿರುವಂಥ ಒಂದು ಟೇಸ್ಟಿ ರೆಸಿಪಿ ಅಂದರೆ ಒಂದು ನಾಲ್ಕು ಪದಾರ್ಥಗಳನ್ನು ಬಳಸಿ ಗರಿಗರಿಯಾದ ಮಸಾಲೆ ದೋಸೆ ಮಾಡೋದು. ಈಗ ಏನೆಲ್ಲ ಇದಕ್ಕೆ ಇಂಗ್ರೀಡಿಯೆಂಟ್ ಹಾಕ್ತೀನಿ ಅನ್ನೋದು ನೋಡೋಣಲ್ಲ. ನಾನು ಒಂದು ಕಪ್ಪು ಇಷ್ಟು ದೊಡ್ಡ ಒಂದು ಗಾಜಿನ ಒಂದು ಒಂದು ಕಾಲು ಪಾವು ಹಿಡ್ಸಂಥದ್ದು ಅಕ್ಕಿ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಗೋಧಿ ಹಿಟ್ಟು, ಹಾಗೆ ಒಂದು ಈ ಥರ ಗ್ಲಾಸಲ್ಲಿ ಅದೇನು ಗೋಧಿ ಹಿಟ್ಟು ತಗೊಂಡಿದ್ವಲ್ಲ ಅದ್ರ ಮುಕ್ಕಾಲು ಭಾಗದಷ್ಟು ನಾನು ಚಿರೋಟಿ ರವೆ ತಗೊಂಡಿದ್ದೀನಿ, ಪುಟ್ಟ ಚಿರೋಟಿ ರವೆ. ಹಾಗೆ ಈ ಚಿರೋಟಿ ರವೆ ಏನು ತೊಗೊಂಡಿದ್ದೆ ಅದರಲ್ಲಿ ಅರ್ಧ ನಾನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಹಾಗೆ ನಾನು ಈ ಚಿರೋಟಿ ರವೆ ತಗೊಂಡಿರೋಷ್ಟೇ ಅಳತೆ ಒಳಗೆ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ನೋಡಿ, ಇದು ಮೊಸರು. ಮತ್ತು ಇದಿಷ್ಟಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಇಷ್ಟನ್ನು ಸೇರಿಸ್ಬಿಟ್ಟು ಫಸ್ಟು ಹಿಟ್ಟು ಒಂದು ಮಿಶ್ರಣವನ್ನು ಅದು ಕಲಿಸ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಆನಂತರ ಮುಂದಿನ ಪ್ರೋಸೆಸ್ಸು. ಈಗ ಇದು ಇದು ಈ ಥರ ಒಂದು ಜಾರು, ಒಂದು ಸ್ವಲ್ಪ ದೊಡ್ಡ ಜಾರ್ ಇರುತ್ತೆ ನೋಡಿ, ದೊಡ್ಡ ಜಾರ್ ತಗೊಂಡು ಇದಕ್ಕೆ ಒಂದೊಂದೇ ಹಾಕ್ಕೊಳ್ಳೋಂಥದ್ದು. ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಹಾಗೆ ಚಿರೋಟಿ ರವೆ ಹಾಕ್ಕೊತೀನಿ. ಮತ್ತು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಈ ಥರ ಒಂದು ಸ್ಪ್ಯಾಟುಲ ಏನಿರುತ್ತೆ ಇದು ತೊಗೊಂಡ್ಬಿಟ್ಟು ಸ್ವಲ್ಪ ಎಲ್ಲ ಹೀಗೆ ಇದರಲ್ಲಿ ಜಾರೊಳಗೆ ಸ್ವಲ್ಪ ಮಿಶ್ರ ಮಾಡ್ಕೊಳ್ಳೋಂಥದ್ದು, ಅಂದರೆ ಮೂರು ಮಿಕ್ಸ್ ಆಗಲಿ ಅಂತ. ಇದಾದಮೇಲೆ ನಾನು ಹೀಗೆ ಮೊಸರು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನೊಂದ್ಸಲ ಮಿಕ್ಸಿಲಿ ಗರ್ರ ಅನ್ನಿಸ್ಕೊಂಡ್ಬಿಡ್ತೀನಿ.
ನೋಡಿ, ಮಿಕ್ಸಿಲೇ ಒಂದೆರಡು ಗರ್ರ ಅಂತ ಮಾಡಿ ತಿರ್ಸ್ಕೊಂಡು ಎಲ್ಲ ಮಿಶ್ರಣ ಮಾಡ್ಕೊಂಡಿದ್ದು. ಈಗ ಈ ಮೊಸರು ಕೂಡ ಇದಕ್ಕೆ ಹಾಕಬೇಕು. ಆಮೇಲೆ ಇದು ಹಿಟ್ಟಿನ ಹದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಂಥದ್ದು. ಈಗ ಇದನ್ನು ಮಿಕ್ಸಿಲಿ ಒಂದ್ಸಲಿ ಗರ್ರ ಅನ್ಸ್ಕೊಂಬಿಡೋಣ. ಇನ್ನೇನು ಇದೆಲ್ಲ ನುಣ್ಣಗಿರೋ ಹಿಟ್ಟೇ ಆಗಿರುತ್ತೆ, ಆದರೆ ಚೆನ್ನಾಗಿ ಮಿಕ್ಸ್ ಆಗೋ ಆಗಿಬಿಟ್ಟದು ಹದ ಚೆನ್ನಾಗಾಗುತ್ತೆ ಅಂತ. ಈಗ ಮತ್ತೊಮ್ಮೆ ನಾನು ಒಂದು ಸ್ವಲ್ಪ ನೀರು ಇಷ್ಟು ಹಾಕ್ಬಿಟ್ಟು ಗರ್ರ ಅನ್ನಿಸ್ತೀನಿ ಮಿಕ್ಸಿಲೇ. ನೋಡಿ, ಈಗ ನಾನು ಮೊಸರು ಮತ್ತು ಸ್ವಲ್ಪ ನೀರು ಇದಕ್ಕೆ ಹಾಕ್ಕೊಂಡು ಅದರಲ್ಲೊಂದು ಬಜರ್ ಇರುತ್ತೆ ನೋಡಿ, ಗರ್ರ ಅಂತ ರಿವರ್ಸು, ಆ ಥರ ತಿರ್ಸ್ದಾಗ ಏನಾಗುತ್ತೆ, ಯಾಕೆ ಅದು ಮಾಡೋದಂದರೆ ನಾವು ಡೈರೆಕ್ಟಾಗೆ ಮೊಸರು ನೀರು ಹಾಕ್ಕೊಂಡು ಕಲಿಸ್ಬೋದು, ಅದು ಗಂಟು ಗಂಟಾಗಿ ತುಂಬ ಹೊತ್ತು ಬೇಕಾಗುತ್ತೆ. ಇದೇನಿಲ್ಲ, ಎಷ್ಟು ಚೆನ್ನಾಗೆ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನಾವು ಇನ್ನೊಂದು ಸ್ವಲ್ಪ ಈ ಜಾರ್ ತೊಳೆದಿದ್ದ ನೀರು ಎಲ್ಲ ಹಾಕೋಬಿಟ್ಟು ಒಂದು ಹದವಾಗಿ ಇದನ್ನು ಹಿಟ್ಟುಗಳ ಒಂದು ಮಿಶ್ರಣ, ಏನು ಬ್ಯಾಟರ್ ಅಂತಾರಲ್ಲ, ಮಿಶ್ರಣ ರೆಡಿ ಮಾಡ್ಕೋಬೇಕು. ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕಿ ಒಂದು ದೋಸೆ, ಮಸಾಲೆ ದೋಸೆ ನಾವು ಹೊಯ್ಯಂಥ ಒಂದು ಏನು ಹಿಟ್ಟಿನ ಹದ ಇರುತ್ತಲ್ಲ, ಆ ಹದಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈ ಥರ ಒಂದು ಹದದಲ್ಲಿ ಹಿಟ್ಟನ್ನು ನಾವು ಸಿದ್ಧ ಮಾಡ್ಕೊಂಡಿದ್ದಾಯಿತು. ಈಗೊಂದು ಐದು ನಿಮಿಷ ನಾವು ಐದು ನಿಮಿಷ ಹತ್ತು ನಿಮಿಷನೂ ಮುಚ್ಚಿಟ್ಬಿಟ್ಟು ಈಗ ನಾನು ಇದಕ್ಕೆ ಏನು ಮಾಡಬೇಕಂತ ಇದ್ದೀನಿ ಅಂದರೆ ತೆಂಗಿನಕಾಯಿ ಚಟ್ನಿ ಹಾಗೂ ಸಬ್ಬಸಿಗೆ ಸೊಪ್ಪಿದೆ, ಅದರದ್ದು ಪಲ್ಯ ಮಾಡೋಣ ಅಂತ. ಆಲೂಗೆಡ್ಡೆ ಪಲ್ಯ ಬೇಕಾದ್ರೆ ಮಾಡ್ಕೋಬೋದು, ಯಾವ ಪಲ್ಯ ಬೇಕಾದ್ರೆ ಮಾಡ್ಕೋಬೋದು. ಆಮೇಲೆ ಕೆಲವರು ಇದನ್ನು ಮಾಡ್ತಾರೆ, ಏನು ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಾಕ್ಬಿಟ್ಟು ಈ ಮೊಸರು ಬಜ್ಜಿ ಥರ ಮಾಡ್ಕೋತಾರೆ. ನಮ್ಮ ಟೇಸ್ಟ್ ಅದು, ನಾವು ನಮ್ಮ ಮನೇಲಿ ನಾವು ಯಾವ ಥರ ತಿಂತೀವಿ ಆ ಥರ. ಇದು ಏನಂದರೆ ಇದು ಮಸಾಲೆ ದೋಸೆ ಅಂತ ನಾನು ಹೇಳಲ್ಲ, ಗರಿ ಗರಿ ದೋಸೆ ಅಂತ ಹೇಳಿದ್ದು. ಗೋಧಿ ಹಿಟ್ಟು ಗೋಧಿ ಹಿಟ್ಟು ಚಿರೋಟಿ ರವೆ ಹಾಗೂ ಕಡಲೆ ಹಿಟ್ಟು ಸೇರಿಸಿ ಮಾಡಿರುವಂಥ ರುಚಿಯಾದ ಗರಿ ಗರಿ ದೋಸೆ, ಪೇಪರ್ ದೋಸೆ ಅಂತಾರಲ್ಲ ಆ ಥರ ತೆಳು ದೋಸೆ. ಈಗ ನಾನು ಇದು ಕಾಯೆಲ್ಲ, ಇದು ಇಷ್ಟು ಕಾಯಿ ಚಟ್ನಿ ಬೇಕು ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಇದೊಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ಇನ್ನೂ ಚೆನ್ನಾಗಿದೆಲ್ಲ ಈ ಚಿರೋಟಿ ರವೆ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ನೆಂದು ಬಿಟ್ಟು ಇನ್ನೂ ಚೆನ್ನಾಗಿ ಸ್ವಲ್ಪ ಇದಾಗುತ್ತೆ, ಏನೋ ಹದ ಚೆನ್ನಾಗಾಗುತ್ತೆ ಅಂತ. ಈಗ ನಾನು ಚಟ್ನಿ ಮಾಡೋದು ಅದ್ರ ಕಡೆ ಗಮನ ಕೊಡ್ತೀನಿ.
ಇದರೊಂದಿಗೆ ತೆಂಗಿನಕಾಯಿ ಚಟ್ನಿ, ತೆಂಗಿನಕಾಯಿ ಜೊತೆ ಸ್ವಲ್ಪ ಈ ಥರ ಪುಟಾಣಿ, ಸ್ವಲ್ಪ ಒಂಚೂರು ಹುಣಸೆಹಣ್ಣು, ಒಂದು ಮೂರು ನೀವು ಹಸಿ ಮೆಣಸಿನ್ಕಾಯಿರು ಹಾಕ್ಕೊಳ್ಳಿ, ಈ ಥರ ಹಣ್ಣಾದ ಹಣ್ಣು ಮೆಣಸಿನ್ಕಾಯಿರು ಹಾಕ್ಕೊಳ್ಳಿ, ಒಣ ಮೆಣಸಿನ್ಕಾಯಿರು ಹಾಕ್ಕೊಳ್ಳಿ. ಆಮೇಲೆ ಒಂಚೂರು ಶುಂಠಿ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದೊಂದು ಚಟ್ನಿ ಮಾಡಿಟ್ಕೋತೀನಿ. ಈಗ ಹಿಟ್ಟು ಚೆನ್ನಾಗಿ ಹೊಂದಾಣಿಕೆಯಾಗಿ ಹೊಂದ್ಕೊಂಡು ಇದು ಹಿಟ್ಟು ರೆಡಿ ಆಯಿತು. ಈಗ ದೋಸೆ ಹೊಯ್ಯೋ ಟೈಮು. ಈ ಥರ ನಿಮ್ಮ ಹತ್ರ ಒಂದು ನಿರ್ಲೆಪ್ಪು ಬಾಣಲೆ ಇದ್ದೇ ಇರುತ್ತೆ, ಅದನ್ನು ಇಟ್ಬಿಟ್ಟು ಇದಕ್ಕೇನು ಎಣ್ಣೆ ಹಚ್ಚಬೇಕು ಅಂತ ಏನಿಲ್ಲ, ಅದು ಚೆನ್ನಾಗೆ ದೊಡ್ಡಕ್ಕೆ ಕಾವಲಿ ಚೆನ್ನಾಗಿ ಕಾಯ್ತಿದ್ದಂಗೆ ದೋಸೆ ಹೊಯ್ಯಂಥ ಒಂದು ಪ್ರೋಸೆಸ್ಸು. ಈಗ ಹಿಟ್ಟು ಈ ಹದಕ್ಕೆ ಇರಬೇಕು. ಈ ರೀತಿಲೇ ದೋಸೆ ಹೊಯ್ದ್ಬಿಟ್ಟು ಇದು ಸ್ವಲ್ಪ ಸುತ್ತಲೂ ಚೆನ್ನಾಗಿ ಕಾಯಕ್ಕೆ ಬಿಡಬೇಕಿದು. ಸುತ್ತಲೂ ಒಂದೇ ಥರದಲ್ಲಿ ಕಾಯಬೇಕು. ಸ್ವಲ್ಪ ಹೀಗೆ ಜರ್ಗಾಡಿಸಿದ್ರೆ ತುದಿ ತುದಿ ಎಲ್ಲ ಕಾತ್ಕೊಳ್ಳುತ್ತೆ. ಹಾಗೆ ಇದ್ರ ಮೇಲೆ ಒಂದು ಸ್ವಲ್ಪ ನಾನು ತುಪ್ಪನೋ ಎಣ್ಣೆ ಏನಾರು ಹಾಕ್ಕೋಬೋದು. ನಾನೊಂಚೂರು ಇದರ ಮೇಲೆ ತುಪ್ಪ ಹಾಕ್ತೀನಿ. ಈ ಥರ ತುಪ್ಪ ಒಂದು ಬಟ್ಲಲ್ಲಿ ಇಟ್ಕೊಂಡು ನೋಡಿ, ಇದು ಎಷ್ಟು ಚೆನ್ನಾಗಿ ಬರುತ್ತೆ. ಹೀಗೆ ಹೀಗೆ ಗರಿ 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 ದೋಸೆ ಇನ್ನೂ ತೆಳ್ಳಗೂ ಹೊಯ್ಬೋದು. ಇದು ಗರಿ ಗರಿ ದೋಸೆ. ಮತ್ತು ಇದೇನು ಮತ್ತೆ ಮಗ್ಚಾಕಂಥದ್ದೇನಿಲ್ಲ, ಚೆನ್ನಾಗಿ ಸುತ್ತಲೂ ಕಾದಿರುತ್ತೆ. ಹಾಗಾಗಿ ನೀವು ಇದ್ರ ಮಧ್ಯೆ ಯಾವ್ದಾದ್ರು ಪಲ್ಯ ಕೂಡ ಇಟ್ಕೋಬೋದು. ನೋಡಿ, ಈ ಥರ ಕೆಂಪನೆ ಗರಿ ಗರಿ ದೋಸೆ ಆಗುತ್ತೆ.
ಇದಕ್ಕೇನು ಮುಚ್ಚಿಡೋದು ಬೇಡ, ಏನು ಬೇಡ, ಹಾಗೆ ಅದು ಇದಕ್ಕೆ ಮುಚ್ಚಿಟ್ಬಿಟ್ಟು ನಾವು ಬೇರೆ ದೋಸೆಗೆ ದಪ್ಪ ದೋಸೆಗೆ ಮಾಡ್ತೀವಲ್ಲ ಆ ಥರ ಏನು ಮಾಡೋದು ಬೇಡ. ಏನಂದರೆ ಸುತ್ತಲೂ ಸ್ವಲ್ಪ ಕಾಯೋ ಹಾಗೆ ದೊಡ್ಡ ರೇಣು ಮಾಡ್ಕೊಂಡ್ಬಿಟ್ಟು ಸುತ್ತಲೂ ಕಾಯಿಲೆ ಅಂತ ಮಾಡಿದ್ರೆ ಸುಟ್ಟು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಈ ಕಡೆ ಈ ಕಡೆ ಹೀಗೆ ಜರ್ಗಾಡಿಸ್ಕೊಂಡ್ರೆ ತುದಿ ಎಲ್ಲ ತುಂಬ ಚೆನ್ನಾಗಿ ಕಾಯುತ್ತೆ. ಇದು ಬೇಗ ಬೇಗ ಆಗುತ್ತೆ ದೋಸೆ ಇದು. ನೋಡಿ, ಹೀಗೆ ಸ್ವಲ್ಪ ಹೀಗೆ ತುದಿ ಹೀಗೀಗೆ ಚೂರು ಒಂದು ಮೂರ್ನಾಲ್ಕು ಹನಿ ತುಪ್ಪ ಹಾಕಿದ್ರು ಸಾಕು, ಇದಕ್ಕೆ ತುಂಬ ಹಾಕಬೇಕು ಅಂತ ಏನಿಲ್ಲ. ಆದಷ್ಟು ಈ ತುದಿಗೆ ಹಾಕಿದ್ರೆ ಇದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ. ನೋಡಿ ಪ್ರಿಯ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಗರಿ ಗರಿಯಾದ ದೋಸೆ ಆಗ್ತಿದೆ ಅಂತ. ಇದನ್ನು ಪಲ್ಯ ಗಿಲ್ಯ ಹಾಕ್ಕೊಂಡು ಇದು ಯಾವ ಥರ ಬೇಕಾದ್ರೂ ಮಡ್ಚ್ಕೋಬೋದು, ಹೀಗೆ ಬೇಕಾದ್ರೆ ಮಡ್ಚ್ಬೋದು. ಒಂದು ಚೂರು ತವಾಗೆ ಹಿಡಿಯಲ್ಲ ಅದು. ನೋಡಿ, ಹೀಗೆ ತುದಿ ತುದಿ ನಾವು ಇದು ಜರ್ಗಾಡಿಸಿದಾಗ ಅಲ್ಲಲ್ಲೇ ಅದು ಎಷ್ಟು ಚೆನ್ನಾಗಿ ಮಧ್ಯದಲ್ಲಿ ಬೆಂದಂಗೆ ಬೆಂದುಬಿಡುತ್ತೆ, ಸುತ್ತಲೂ ಒಂದೇ ಥರನಾಗೆ ಬೇಯುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಗರಿ ಗರಿ ಪೇಪರ್ ದೋಸೆ ಈ ಮೂರು ಒಂದು ಇಂಗ್ರೀಡಿಯೆಂಟ್ಸನ್ನು ಬಳಸಿ ಎಷ್ಟು ರುಚಿಯಾದ ದೋಸೆ ಆಗುತ್ತೆ ಅಂತ ಹೇಳಿ.
ಈ ನನ್ನ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಸ್ವಲ್ಪ ಇದು ಹೊಂಬಣ್ಣ ಬಂದಾಗಲೇ ತೆಗಿಬೇಕು. ಇದು ಎಷ್ಟು ಬೇಗ ತೆಗೆದ್ರೂ ಎದ್ಕೊಳ್ಳುತ್ತೆ ಮೇಲೆ, ಏಳಲ್ಲ ಅಂತ ಇಲ್ಲ. ಆದರೆ ಈ ಥರ ಹೊಂಬಣ್ಣ ಬಂದಾಗ ತೆಗೆದ್ರೆ ಚೆನ್ನಾಗಾಗುತ್ತೆ ಅಂತ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈಗ ದೋಸೆ ಸರ್ವ್ ಮಾಡೋಂಥ ಸಮಯ. ಇದಕ್ಕೆ ಬೇಕಾದಷ್ಟು ಚಟ್ನಿ, ತುಪ್ಪನೂ ಸೇರಿಸ್ಕೊಂಡು ತಿನ್ಬೋದು. ಎಷ್ಟು ಬೇಗ ಆಗುತ್ತೆ ನೋಡಿ. ಈಗಾಗಲೇ ಎರಡು ಪ್ಲೇಟ್ ದೋಸೆ ರೆಡಿಯಾಗಿದೆ. ಮೂರು ಮೂರು ದೋಸೆ ಹಾಕಿದ್ದೀನಿ ಇಲ್ಲಿ. ಎರಡು ಪ್ಲೇಟ್ ದೋಸೆ ರೆಡಿಯಾಗಿದೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ನಿಮಗೆ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು ಇಷ್ಟೊತ್ತನಕ ವಿಡಿಯೋ ವೀಕ್ಷಿಸಿದ್ದಕ್ಕೆ.
ಅಲ್ಲ, ಈಗ ಸ್ನ್ಯಾಕ್ಸ್ ಅದು ಇದು.